ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ಪದಗಳನ್ನ ಹೇಗೆ ಬರೆಯೋದು ಮತ್ತು ಓದೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಕನ್ನಡದ ಕಷ್ಟ ಪದಗಳು, ಕಠಿಣ ಪದಗಳನ್ನ ನೀವು ಹೇಗೆ ಓದೋದು ಬರೆಯೋದು ಅಂತ ತಿಳಿತಾ ಹೋದರೆ ಕನ್ನಡ ಬರೆಯೋದಕ್ಕೂ ಓದೋದಕ್ಕೂ ಸುಲಭ ಆಗುತ್ತೆ. ಮೊದಲನೇದಾಗಿ ಭಾಷಾಭ್ಯಾಸ. ಭಾ ಶಾ ಮತ್ತೆ ಭಾ, ಭಾಗೆ ಯಾವ ಒತ್ತಕ್ಷರ ಸ, ಭಾಷಾಭ್ಯಾಸ. ಇಲ್ಲಿ ಶಾನೆ ಬರಿಬೇಕು. ಈ ಶಾ ಬರೆದ್ರೆ ತಪ್ಪಾಗುತ್ತೆ, ಈ ಈ ಅಕ್ಷರ ಬರೆದ್ರೆ ತಪ್ಪಾಗುತ್ತೆ, ಈ ಶಾ ಅಕ್ಷರನೇ ಬರಿಬೇಕು. ಸೊ ಭಾಷಾಭ್ಯಾಸ ಎರಡೂ ಕೂಡ ಮಹಾಪ್ರಾಣ ಭಾನೆ ಬರಿಬೇಕು. ನೆಕ್ಸ್ಟ್ ಪಂಚಾಕ್ಷರಿ. ಪ ಅನುಸ್ವಾರ, ಪಂಚ ಅಂತ ಬಂದರೆ ಪಚಾಲ ಪಂಚ, ಹಾಗಾಗಿ ಅನುಸ್ವಾರ ಮಧ್ಯ ಬರಿಬೇಕು. ಚ ಕ್ಷ ರಿ, ರಾಗುಡಿಸು ರಿ, ಪಂಚಾಕ್ಷರಿ. ನೆಕ್ಸ್ಟ್ ಪುಟ್ಟರಾಜ ಗವಾಯಿ. ಪಾಕೊಂಬು ಪು, ಪುಟ್ಟ, ಟ ಅಕ್ಷರನ ಒತ್ತಿ ಹೇಳಿದ್ದೀವಿ, ಸೊ ಅದರದೇ ಆದ ಒತ್ತಕ್ಷರನ ಕೊಡಬೇಕು. ಪುಟ್ಟ ರಾಜ, ರಾಜ ಗವಾಯಿ, ಗ ವಾಯಿಳಿವ ಯಾಗುಡಿಸು ಈ. ಈ ಜಾಗದಲ್ಲೂ ಅಷ್ಟೇ ಅ ಆ ಈ ಅಕ್ಷರನ ಬರಿಬಾರ್ದು, ಯಾಗುಡಿಸು ಈನೇ ಬರಿಬೇಕು. ನೆಕ್ಸ್ಟ್ ಕಣ್ಣ ಮುಚ್ಚಾಲೆ. ಕ ಣ, ನಾನು ಇಲ್ಲಿ ಒತ್ತಿ ಹೇಳಿರೋದ್ರಿಂದ ನಾ ಒತ್ತಕ್ಷರ ಕೊಡಬೇಕು. ಹಾಗೆ ನಾ ಪ್ರೊನೌನ್ಸ್ ಮಾಡುವಾಗ ನಾಲ್ಗೆನ ಮಡಚಿ ನಾ ಅಂತ ಹೇಳ್ತೀವಿ, ಹಾಗಾಗಿ ಈ ನಾ ಬರಿಬೇಕು. ಇನ್ನೊಂದು ನಾ ಅಕ್ಷರ ಬರುತ್ತಲ್ಲ, ತತ್ತ ದ ನಾ, ಅದನ್ನು ಬರೆಯೋ ಹಾಗಿಲ್ಲ. ಕಣ್ಣ ಮುಚ್ಚಾಲೆ, ಮಾಕೊಂಬು ಮೂ, ಚ ಇಳ್ಳಿ ಚಾಗೆ ಚ ಒತ್ತಕ್ಷರ, ಹಾಗೆ ಲಾ ಅಥವಾ ಲೇ, ಕಣ್ಣ ಮುಚ್ಚಾಲೆ. ನೆಕ್ಸ್ಟ್ ಆತ್ಮೋನ್ನತಿ. ಆ ತೋತ್ವ ತೋ, ಅದಕ್ಕೆ ಮಾ ಒತ್ತಕ್ಷರ. ಆತ್ಮೋ ದೀರ್ಘವಾಗಿ ಹೇಳಿರೋದ್ರಿಂದ ದೀರ್ಘ ಬರಿಬೇಕು. ಹಾಗೆ ನ ನ ನಾಗೆ ನಾ ಒತ್ತಕ್ಷರ ತಿ, ಆತ್ಮೋನ್ನತಿ.
ಆ ತೋಗೆ ಮಾ ಒತ್ತಕ್ಷರ ಹಾಗೆ ದೀರ್ಘ, ನಾನ ಒತ್ತಿ ಹೇಳಿರೋದ್ರಿಂದ ನಾಗೆ ನಾ ಒತ್ತಕ್ಷರ ತಾಗುಡಿಸು ತಿ, ಆತ್ಮೋನ್ನತಿ. ನೆಕ್ಸ್ಟ್ ಹೊಯ್ಸಳ. ಹೋ ದೀರ್ಘ ಯ ಸಾ ಒತ್ತಕ್ಷರ ಳ, ಹೊಯ್ಸಳ. ಇಲ್ಲೂ ಕೂಡ ಲಾ ಜಾಗದಲ್ಲಿ ಲಾ ಬರಿಬಾರ್ದು, ಹೊಯ್ಸಳ ಅಲ್ಲ, ಹೊಯ್ಸಳ. ನೆಕ್ಸ್ಟ್ ಸಂಭಾಷಣೆ. ಸಾ ಸಂಭಾ, ಸಭಾ ಅಲ್ಲ ಸಂಭಾ, ಹಾಗಾಗಿ ಮ ಸೌಂಡ್ ಬಂದಿದೆ ಮಧ್ಯ, ಅದಕ್ಕೆ ಅನುಸ್ವಾರ. ಭಾ ಮಹಾಪ್ರಾಣ ಭಾ, ಶ ನೆ, ಸಂಭಾಷಣೆ. ನೆಕ್ಸ್ಟ್ ಪ್ರತಿಭಟನೆ. ಪ ಪಾಗೆ ರಾವತ್ತಕ್ಷರ ತಿ ಭ ಟ ನೆ, ಪ್ರತಿಭಟನೆ. ನೆಕ್ಸ್ಟ್ ಘೋಷಣೆ. ಘೋ, ಇದು ಮಹಾಪ್ರಾಣ, ಘೋ ಬರೆದು ದೀರ್ಘ ಕೊಡಬೇಕು, ಮತ್ತೆ ಶ ಹಾಗೆ ನೆ, ಘೋಷಣೆ. ಘೋಷಣೆ ಅಲ್ಲ, ಘೋಷಣೆ ಅಂದರೆ ಈ ನೆ ಅಕ್ಷರ ಬರೀಬೇಕು, ಇದಲ್ಲ, ಹಾಗಾಗಿ ಇದು ತಪ್ಪಾಗುತ್ತೆ, ಘೋಷಣೆನೇ ಬರಿಬೇಕು. ಈಗ ಇದನ್ನು ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಭಾಷಾಭ್ಯಾಸ. ಭಾ, ಭಾಗೆ ಬಿ ಎಚ್ ಎ, ಶ ಎಸ್ ಎಚ್ ಎ, ಭ್ಯ B H Y A, lastly yeah sound ಬರುತ್ತೆ, ಅದಕ್ಕೆ ವೈ ಎ, ಭಾಷಾಭ್ಯ ಆಯಿತು. ನೆಕ್ಸ್ಟ್ ಸ, ಎಸ್ ಎ ಸ. ನೀವು ಕಾ ಅಕ್ಷರದ ಕಾಗುಣಿತ ಅಂದರೆ ಎಲ್ಲ ಅಕ್ಷರದ ಕಾಗುಣಿತನ ಇಂಗ್ಲೀಷ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ರೆ ಈಗ ಬ ಈ ಥರ ಬರೆಯೋದಕ್ಕೆ ಈಸಿ ಆಗುತ್ತೆ. ಅದು ಹಿಂದಿನ ವಿಡಿಯೋದಲ್ಲಿ ನಾನು ಕನ್ನಡದ ಕಾಗುಣಿತ, ಇಂಗ್ಲೀಷ್ ಕಾಗುಣಿತ ಎರಡನ್ನೂ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ಪಂಚಾಕ್ಷರಿ. ಪ ಪಿ ಎ, ಇಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್, ಚಾಗೆ ಸಿ ಎಚ್ ಎ, ಕ್ಷ ಕೆ ಎಸ್ ಎಚ್ ಎ, ರಿ ಆರ್ I, Panchakshari. Next Puttaraja Gavai. ಪೂಗೆ P U ಟ double T A, Raja R A J A, ನಿಮಗೆಲ್ಲ ಗೊತ್ತೇ ಇದೆ ರಾಜ ಸ್ಪೆಲ್. ಜಿ ಎ ಗ, ವಿ ಎ ವ, ಹಾಗೆ ಇಗೆ Y I, Puttaraja Gavai. Next ಕಣ್ಣ ಮುಚ್ಚಾಲೆ.
ಕೆ ಎ ಕ ನಾಗೆ ಡಬಲ್ ಎನ್, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಡಬಲ್ ಎನ್ ಬರಿಬೇಕು. ಹಾಗೆ ಎ ಮೂಗೆ ಎಂ ಯು ಚ, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಎರಡು ಸರಿ ಸಿ ಹೆಚ್ ಬರಿಬೇಕು. ಎ ಎಲ್ ಇ ಕಣ್ಣ ಮುಚ್ಚಾಲೆ. ನೆಕ್ಸ್ಟ್ ಆತ್ಮೋನ್ನತಿ, ಆಗೆ ಎ ಮೋ, ಟಿ ಎಂ ಒ ಬರೆದ್ರೆ ಮೋ ಆಗುತ್ತೆ. ಆತ್ಮೋನ್ನತಿ, ಇಲ್ಲಿ ಡಬಲ್ ಎನ್ ಬರಿಬೇಕು. ಹಾಗೆ ಎ ಟಿ I. Hoysala, H O ಹೋ ವೈ ಹೊಯ್ ಸಾಗೆ ಎಸ್ ಎ ಲಾಗೆ ಎಲ್ ಎ ಲಾಗೆ ಎಲ್ ಎ ಹೊಯ್ಸಳ. ಸಂಭಾಷಣೆ, ಎಸ್ ಎ ಸ ಅನುಸ್ವಾರಕ್ಕೆ ಎಂ ಭ ಬಿ ಎಚ್ ಎ ಶ ಎಸ್ ಎಚ್ ಎ ನೆ N E S M S A M B H A S H A N E ಸಂಭಾಷಣೆ. ನೆಕ್ಸ್ಟ್ ಪ್ರತಿಭಟನೆ, ಪಿ ಆರ್ ಎ ಪ್ರ ತಿಗೆ ಟಿ ಐ ಭ ಬಿ ಎಚ್ ಎ ಟ ಟಿ ಎ ಎನ್ ಇ ನೆ. ನೆಕ್ಸ್ಟ್ ಘೋಷಣೆ, ಜಿ ಎಚ್ ಒ ಘೋ ಎಸ್ ಎಚ್ ಎ ಶ ಎನ್ ಇ ನೆ ಘೋಷಣೆ. ನೆಕ್ಸ್ಟ್ ಲಕ್ಷ್ಯಾರ್ಥ, ಲಕ್ಷ್ಯಾರ್ಥ ಲಾ ಬರೆದು ಕ್ಷ ಬರೆದು ಯಾವತ್ತಕ್ಷರ ಮಹಾಪ್ರಾಣ ಥ ಬರೆದು ಅರ್ಕಾವತ್ತು. ಯಾವಾಗಲೂ ಅಷ್ಟೇ ಅರ್ಕಾವತ್ತ ಮೊದಲು ಪ್ರೊನೌನ್ಸ್ ಮಾಡಿ ನೆಕ್ಸ್ಟ್ ಹಿಂದಿನ ಲೆಟರ್ನ ಪ್ರೊನೌನ್ಸ್ ಮಾಡಬೇಕು. ಹಾಗಾಗಿ ಲಕ್ಷ್ಯಾರ್ಥ ಅಂತ ಓದಬೇಕು. ಆದರೆ ಬರೆಯುವಾಗ ಮೊದಲು ಅಕ್ಷರನ ಬರೆದು ನಂತರ ಅರ್ಕಾವತ್ನ ಬರಿಬೇಕು. ಇಂಗ್ಲೀಷ್ಲಿ ಎಲ್ ಎ ಲ ಕ್ಷ K S H Y A, ಕ್ಷ ಅನ್ನೋ ಒಂದೇ ಅಕ್ಷರಕ್ಕೆ K S H Y A ಬರಿಬೇಕು. ನೆಕ್ಸ್ಟ್ ಥ ಆರ್ ಟಿ ಎಚ್ ಎ ಲಕ್ಷ್ಯಾರ್ಥ. ಈಗ ಕ್ಷಾಕ್ಷರನ ಬಿಡಿಸಿ ಬರೆಯೋಣವಾ? ಕ್ಷಾಕ್ಷರನ ಬಿಡಿಸಿ ಬರೆದ್ರೆ ಇದು ಕ್ಷ ಅಕ್ಷರ, ಕ ಪ್ಲಸ್ ಶ್ ಪ್ಲಸ್ you plus ಆ. ಇದು ಕ್ಷಾಕ್ಷರನ ಬಿಡಿಸಿ ಬರ್ದಿರೋದು. ಕಗೆ ಕೆ, ಶಗೆ ಎಸ್ ಎಚ್, ಯುಗೆ ಯಾವುದು? ವೈ, ಹಾಗೆ ಎ. Very good. ಈಗ ಎಷ್ಟನ್ನು ಸೇರಿಸಿದ್ರೆ K S H Y A ಆಯಿತು. ಸೊ ನಾವು ಬರ್ದಿರೋದು ಸರಿ ಇದೆಯಲ್ಲ, K S H Y A, L A K S H Y A R T H A, ಲಕ್ಷ್ಯಾರ್ಥ. Next ಚಿತ್ತವೃತ್ತಿ. ಚಿ ತಾಗೆ ತಾವತ್ತಕ್ಷರ, ವ ಒಟ್ರು ಸುಳ್ಳಿ, ತೀಗೆ ತಾವತ್ತಕ್ಷರ, ಚಿತ್ತವೃತ್ತಿ. ಸಿ ಎಚ್ ಐ ಚಿ ತಾ, ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಡಬಲ್ ಟಿ ಎ ಬರಿಬೇಕು. ವೃಗೆ we are you, ಮತ್ತು ತಿ ಒತ್ತಕ್ಷರ ಇರೋದ್ರಿಂದ ಡಬಲ್ ಟಿ I. Lastly ಈ ಸೌಂಡ್ ಬರುತ್ತೆ, ಈ ಸೌಂಡ್ಗೆ I. Next ಪ್ರಾಶಸ್ತ್ಯ. ಪ ಇಲ್ಲಿ ಪ ಪ್ರಾ, ಸೊ ರಾ ಒತ್ತಕ್ಷರ, ಶ ಸ್ತ್ಯ, ಸಾ ಬರೆದು ತಾ ಒತ್ತಕ್ಷರ ಕೊಟ್ಟು ಯಾವ ಸ ನೆಕ್ಸ್ಟ್ ಯಾವ ಸೌಂಡ್ ಬರುತ್ತೆ? ಪ್ರಾಶಸ್ತ್ಯ. ಸೊ ಯಾವ ಒತ್ತಕ್ಷರ. ಪ್ರಾಗೆ ಪಿ ಆರ್ ಎ, ಶಾಗೆ ಎಸ್ ಎಚ್ ಎ, ಸ್ತ್ಯ ಎಸ್ ಟಿ ವೈ ಎ, ಪ್ರಾಶಸ್ತ್ಯ. ನೆಕ್ಸ್ಟ್ ಅಧ್ಯಕ್ಷತೆ. ಆ ಧ್ಯ ಕ್ಷ ತಾಯತ್ವ ತೆ. ಹಾಗೆ ಎ ಧ್ಯ D H Y A. Next ಕ್ಷಾಗೆ K S H A, ತೆಗೆ ಟಿ ಇ, ಅಧ್ಯಕ್ಷತೆ. ನೆಕ್ಸ್ಟ್ ಸಂಯುಕ್ತಾಕ್ಷರ. ಸ ಅನುಸ್ವಾರ ಯು, ಸಯು ಅಲ್ಲ ಸಂಯು. ಸೊ ಮಧ್ಯ ಮ ಸೌಂಡ್ ಬಂದಿದೆ, ಅದಕ್ಕೆ ಅನುಸ್ವಾರ ಬರಿಬೇಕು. ಸಂಯುಕ್ತ ಕಾ ಬರೆದು ತಾವತ್ತಕ್ಷರ ಕೊಟ್ಟರೆ ತಾ ಆಯಿತು. ನೆಕ್ಸ್ಟ್ ಕ್ಷ ರ. ಸಂಗೆ S A M some, U Y U, ಕ್ತಾ K T A, ಕ್ಷ ಕೆ ಎಸ್ ಎಚ್ ಎ, ರಾಗೆ ಆರ್ ಎ, ಸಂಯುಕ್ತಾಕ್ಷರ. ನೆಕ್ಸ್ಟ್ ಜುಲ್ಮಾನೆ. ಜಾಕೊಂಬು ಜು, ಲಾ ಇಳ್ಳಿಲ, ಮಾ ಒತ್ತಕ್ಷರ, ಹಾಗೆ ನಾಯತ್ವ ನೆ, ಜುಲ್ಮಾನೆ. ಜೆ ಯು ಜು, ಜುಲ್, ಸೊ ಎಲ್ ಮಾ ಎಂ ಎ ನೆ ಎನ್ ಇ ಜುಲ್ಮಾನೆ. ನೆಕ್ಸ್ಟ್ ಕಣ್ಣೋಟ. ಕ ನೋ ನ ನಾವು ಓತ್ವಾಣೋ ಕಣ್ಣು ಅಂತ ಒತ್ತಿ ಹೇಳ್ತೀವಿ, ಹಾಗಾಗಿ ನಾ ಒತ್ತಕ್ಷರ ಕೊಡಬೇಕು. ದೀರ್ಘವಾಗಿ ಹೇಳಿರೋದ್ರಿಂದ ದೀರ್ಘಾಕ್ಷ ದೀರ್ಘ ಬರಿಬೇಕು. ನೆಕ್ಸ್ಟ್ ಟ, ಕೆ ಎ ಕ ನೋ ಎ ಡಬಲ್ ಎನ್ ಓ ಕಣ್ಣು, ಟಾಗೆ ಟಿ ಎ ಕಣ್ಣೋಟ. ನೆಕ್ಸ್ಟ್ ನಕ್ಷತ್ರ. ನ ಕ್ಷ ತಾಗೆ ರಾ ಒತ್ತಕ್ಷರ ನಕ್ಷತ್ರ. ಎನ್ ಎ ನ ಕೆ ಎಸ್ ಎಚ್ ಎ ಕ್ಷ ಟಿ ಆರ್ ಎ ತ್ರ. ಇಂಗ್ಲೀಷ್ ಮೀಡಿಯಮ್ ಅವ್ರಿಗೆ ಕನ್ನಡ ಕಷ್ಟ ಅನಿಸುತ್ತೆ, ಆದರೆ ಮನಸ್ಸಿಟ್ಟು ಓದಿದ್ರೆ ಅರ್ಥ ಮಾಡಿಕೊಂಡ್ರೆ ಕನ್ನಡ ಕಷ್ಟ ಆಗಲ್ಲ. ಹಾಗಾಗಿ ನೀವು ಮನಸ್ಸಿಟ್ಟು ಅರ್ಥ ಮಾಡಿಕೊಂಡು ಓದಿ, ಬರೆದು ಅಭ್ಯಾಸ ಮಾಡಿ, ಆ ಕನ್ನಡ ಈಸಿ ಅನಿಸುತ್ತೆ. ನೆಕ್ಸ್ಟ್ ಸಮ್ಮೇಳನ. ಸ ಮೇ, ಮೇಗೆ ಮಾ ಒತ್ತಕ್ಷರ, ದೀರ್ಘ ಳ ನ. ಸಾಗೆ S A May double M E ಳ ಎಲ್ ಎ ನಾಗೆ ಎನ್ ಎ ಸಮ್ಮೇಳನ. ನೆಕ್ಸ್ಟ್ ಕಾವ್ಯಾಕ್ಷಿ. ಕಾ ವಾಯ್ಲಿವ ಯಾವ ಒತ್ತಕ್ಷರ ಹಾಗೆ ಕ್ಷಿ, ಕಾಗೆ ಕೆ ಎ ವ್ಯಾ ವಿ ವೈ ಎ ಕ್ಷಿ ಕೆ ಎಸ್ ಎಚ್ ಐ. ಇಲ್ಲಿ ಕಾವ್ಯಾಕ್ಷಿ ಅನ್ನೋದ್ರಲ್ಲಿ ಕಾ ಮಹಾಪ್ರಾಣ ಖಾ ಬರೆಯೋ ಹಾಗಿಲ್ಲ, ತಪ್ಪಾಗುತ್ತೆ. ಕಾ ಮೊದಲನೇ ಕಾನೇ ಬರೀಬೇಕು. ನೆಕ್ಸ್ಟ್ ಚಕ್ರವ್ಯೂಹ. ಚ ಕಾಗೆ ರಾ ಒತ್ತಕ್ಷರ, ಹೂ ಬರೆದು ಯಾವ ಒತ್ತಕ್ಷರ ಮತ್ತು ಹ ಚಕ್ರವ್ಯೂಹ. ಚಾಗೆ ಸಿ ಎಚ್ ಎ ಕ್ರ ಕ್ರ ಸೊ ಫಸ್ಟ್ ಕ ಸೌಂಡ್ ಬರುತ್ತೆ, ಹಾಗಾಗಿ ರಾ ಆರ್ ಎ. ವ್ಯೂನ ಹೇಗೆ ಬರೆಯೋದು ಬಿಡಿಸಿ ನೋಡೋಣ ಈಗ. ವ್ಯೂನ ಬಿಡಿಸಿ ಬರೆದ್ರೆ ವ ಪ್ಲಸ್ ನೆಕ್ಸ್ಟ್ ಏನು ಬರುತ್ತೆ? You plus ಉ. ಇವಿಷ್ಟು ಮೂರು ಸೌಂಡ್ ಸೇರಿ ವ್ಯೂ ಸೌಂಡ್ ಬರುತ್ತೆ. ಮೂರು ಅಕ್ಷರ ಸೇರಿ ವ್ಯೂ ಅಕ್ಷರ ಹೀಗೆ ಬರುತ್ತೆ. ವಗೆ ವಿ, ಯುಗೆ why, you ಸೌಂಡ್ಗೆ ವೈ ಲೆಟರ್, ಹಾಗೆ ಉ ಸೌಂಡ್ಗೆ ಯಾವುದು? ಯು. ಸೌಂಡ್ಸ್ನ ಚೆನ್ನಾಗಿ ನೀವು ಕಲ್ತ್ಕೋಬೇಕು. ನೆಕ್ಸ್ಟ್ ವ್ಯೂ ಅಕ್ಷರಕ್ಕೆ ಬರಿಬೇಕು. So V Y U view ಆಗುತ್ತೆ.
ಹಾಗೆ ಎಚ್ ಎ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಏನೇ ಡೌಟ್ಸ್ ಇದ್ದರೂ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.